Hi everyone, welcome back to my YouTube channel. ನಾವು ಮಕ್ಕಳಿಗೆ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದಕ್ಕೆ ಅಂತ ಪೌಡರ್ನ ಹೊರಗಡೆಯಿಂದ ತರಿಸ್ಕೋತೀವಿ. ಮಕ್ಕಳಿಗೆ ಬಾದಾಮ್ ಪೌಡರ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ನಾನು ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕುದಿಯುವಂಥ ನೀರಿಗೆ ಒಂದು 2 ನಿಮಿಷ ಒಂದು ಬೌಲಷ್ಟು ಬಾದಾಮಿನ ಹಾಕಿ ಒಂದು 2 ನಿಮಿಷ ಅದನ್ನು ಹಾಗೆ ಬಿಟ್ಟು ಇವಾಗ ಗ್ಯಾಸ್ ಆಫ್ ಮಾಡಿ ಇವಾಗ ನಾವು ಕೈಯಲ್ಲಿ ಈ ಥರ ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ಅದು ಸಿಪ್ಪೆ ಮತ್ತು ಅದನ್ನು ಕೂಡ ಎರಡೂ ಸಪ್ರೇಟ್ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡ್ಕೋತಾ ಇದೆ ಅಂತ ಹೇಳಿ. ಇಷ್ಟು ಬಿಟ್ಕೊಂಡ್ರೆ ಸಾಕು. ಇವಾಗ ಎಲ್ಲನೂ ಕೂಡ ಸ್ಟ್ರೈನ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಸ್ಟ್ರೈನ್ ಮಾಡಿಕೊಂಡು ಒಂದು ಬೌಲಿಗೆ ಎತ್ತಿಟ್ಕೋಬೇಕಾಗತ್ತೆ. ಇವಾಗ ಇದು ಸ್ವಲ್ಪ ತಣ್ಣಗಾದಮೇಲೆ, ಇದು ಆಲ್ಮೋಸ್ಟ್ ತುಂಬ ಏನು ಸುಡ್ತಾ ಇರಲ್ಲ, ತಣ್ಣಗಾಗ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಈ ಥರ ಸಿಪ್ಪೆನ ತೆಗೆದು ಸಪ್ರೇಟಾಗಿ ನಾವು ಇಟ್ಕೋಬೇಕಾಗತ್ತೆ. ಇವಾಗ ಎಲ್ಲನೂ ಕೂಡ ಸಿಪ್ಪೆನ ಈ ಥರ ತಕ್ಕೊಳ್ಳಿ, ಬೇಗ ಈಸಿಯಾಗಿ ಬರುತ್ತೆ. ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ ಇದು, ಯಾಕೆಂದರೆ ಆಲ್ರೆಡಿ ಅದು ಬಿಸಿನೀರಲ್ಲಿ ನೆಂದಿರೋದ್ರಿಂದ ಬೇಗ ಈಸಿಯಾಗಿ ಆ ಸ್ಕಿನ್ನ ನಾವು ಪೀಲ್ ಮಾಡ್ಕೋಬೋದು. ಇದು ನಾವು ಹೊರಗಡೆಯಿಂದ ಬಾದಾಮ್ ಪೌಡರು ನಾವು ಯಾವುದೇ ಬ್ರ್ಯಾಂಡಿನ ತರಿಸಿದ್ರೂ ಕೂಡ ತುಂಬ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಶುಗರ್ ಹಾಕಿರ್ತಾರೆ, ಮಕ್ಳಿಗೆ ತುಂಬ ಒಳ್ಳೆಯದಲ್ಲ. ಅದ್ರ ಬದಲು ಮನೇಲೇ ಈ ಥರ ಮಾಡಿಕೊಡಿ. ನೀವು ಆಲ್ಮೋಸ್ಟ್ ಇದನ್ನು 25 ಡೇಸ್ ತನಕ ನೀವು ಸ್ಟೋರ್ ಮಾಡ್ಕೋಬೋದು. ನಾನು ಮಾಡ್ತಿರೋ ಕ್ವಾಂಟಿಟಿಯಲ್ಲಿ ತುಂಬ ಚೆನ್ನಾಗೂ ಇರುತ್ತೆ. ನಾವೇನು ಪ್ರಿಸರ್ವೇಟಿವ್ಸ್ ಹಾಕಿಲ್ಲದೆ ಇದ್ರೂ ಕೂಡ ಆರಾಮಾಗಿ ನಾವು 1 ಮಂತ್ ತನಕ ಇಡ್ಬೋದು. ನಾವಿಲ್ಲಿ ಆಲ್ಮೋಸ್ಟ್ ನಾನು ಈವ್ನಿಂಗ್ ಒನ್ ಟೈಮ್ ನಾನು ಅಲ್ಲಿ ಅವ್ರಿಗೆ ಹಾಲು ಕೊಡ್ತೀನಿ. ಆ ಹಾಲನ್ನ ಆಲ್ಮೋಸ್ಟ್ 25 ಡೇಸ್ ತನಕ ನಾನು ಇದನ್ನು ಮಾಡ್ತೀನಿ. ನಾವಿವಾಗ ಸಿಪ್ಪೆನ ರಿಮೂವ್ ಮಾಡಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಇವಾಗ ಅದನ್ನು ಹಾಗೆ ಫ್ರೈಯಿಂಗ್ ಪ್ಯಾನಲ್ಲಿ ಜಸ್ಟ್ ಡ್ರೈ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ತುಪ್ಪ ಏನೂ ಹಾಕೋ ಅವಶ್ಯಕತೆ ಏನಿಲ್ಲ. ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಪಿಸ್ತನ ತೊಗೊಂಡಿದ್ದೀನಿ, ಮತ್ತು ಅದಕ್ಕೆ 1/4 ಕಪ್ ಆಗುವಷ್ಟು ಗೋಡಂಬಿನ ಕೂಡ ತೊಗೊಂಡಿದ್ದೀನಿ. ಅದನ್ನು ಹಾಗೆ ಒಂದೇ ಒಂದು ನಿಮಿಷ ಸಾಕು, ಜಸ್ಟ್ ಈ ಥರ ಡ್ರೈ ಫ್ರೈ ಮಾಡಿಕೊಂಡು ಸ್ವಲ್ಪ ಅದು ತಣ್ಣಗೆ ಆದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದನ್ನು ಈ ಥರ ಮಾಡೋದ್ರಿಂದ ನಮಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಕೂಡ ನಾವು ಪೌಡರ್ ಮಕ್ಕಳಿಗೂ ಕೂಡ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರ್ಬೋದು ಎಲ್ಲ ಸಿಗುತ್ತೆ. ಅವರ ಬಾಡಿಗೆ ಬೇಕಾದಷ್ಟು ಡೈಲಿ ಪ್ರೋಟೀನ್ಸ್ ಇರ್ಬೋದು ಎಲ್ಲ ಕೂಡ ಸಿಗುತ್ತೆ. ಅದಕ್ಕೆ ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ, ಇದು ಸ್ಯಾಫ್ರನ್ ಆಪ್ಷನಲ್ಲು ನಿಮಗೆ ಅದನ್ನು ತೊಗೋಬೋದು. ನೀವು ಇದ್ರಕ್ಕೆ ಶುಗರ ಬದಲು ನಾನಿಲ್ಲಿ ಪಾಮ್ ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಕಲ್ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಇದನ್ನು ಇಷ್ಟನ್ನು ಹಾಕಿ ಒಂದು ಸತಿಗೆ ಗ್ರೈಂಡ್ ಮಾಡಿ ಇಟ್ಕೊಂಬಿಡಿ. ಸ್ವಲ್ಪ ನೀವು ಫ್ರೈ ಮಾಡಿರೋದು ತಣ್ಣಗಾಗಬೇಕು, ಇಲ್ಲ ಅಂದರೆ ತಣ್ಣಗಾಗಲಿಲ್ಲ ಅಂತ ಹೇಳಿದ್ರೆ ಅದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಮತ್ತು ಇದಕ್ಕೆ ನೀವು ಮಿಲ್ಕ್ ಪೌಡರ್ನ ಹಾಕ್ಕೋಬೋದು, ಇದು ಆಪ್ಷನಲ್ಲು. ಒಂದೇ ಒಂದು ಪ್ಯಾಕೆಟ್ 10 ರುಪೀಸ್ ಬರುತ್ತೆ. ಅದನ್ನು ನೀವು ಇಷ್ಟು ಕ್ವಾಂಟಿಟಿಗೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. And it is completely optional, ನಿಮಗೆ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸಿಗೆ ನೀವು ಹಾಕೋಬೋದು, ಇಲ್ಲ ಗ್ಲಾಸ್ ಇರ್ಬೋದು. ಪ್ಲಾಸ್ಟಿಕ್ ಬಾಕ್ಸ್ನ, ಪ್ಲಾಸ್ಟಿಕ್ ಬಾಟಲ್ನ ಅವಾಯ್ಡ್ ಮಾಡಿ. ಈ ಥರ ಗ್ಲಾಸ್ ಬಾಟಲ್ಸ್ ಎಲ್ಲ ನಿಮಗೆ ಸಿಗುತ್ತೆ. ಏನಾದ್ರು ತೊಗೊಂಡಾಗ ಅದಕ್ಕೆ ನೀವು ಈ ಥರ ಸ್ಟೋರ್ ಮಾಡ್ಕೋಬೋದು. ನಾನು ಇದಕ್ಕೆ ಮತ್ತು ಇನ್ನೂ ಸ್ವಲ್ಪ ಇತ್ತು, ಅದನ್ನು ಬೇರೆದಕ್ಕೆ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹಾಲಿಟ್ಕೊಂಡಿದ್ದೀನಿ ಕಾಯೋದಕ್ಕೆ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ನೀವು ಈ ಪೌಡರ್ನ ಹಾಕ್ಕೊಳ್ಳಿ. ಒಂದು 2 ಗ್ಲಾಸ್ ಹಾಲಿಗೆ ನಾನು 1 ಸ್ಪೂನಷ್ಟು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಕಲರು ಅಷ್ಟೇ ನಮಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮಾಗಿ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ಟೇಸ್ಟು ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈಗ ಆಲ್ರೆಡಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ, ತುಂಬ ಹೆಲ್ದಿಯಾಗಿ ಮನೇಲೇ ಹೇಗೆ ಬಾದಾಮ್ ಪೌಡರ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋಸ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.